ಇರುವಂತಹ ವಿಚಾರ. ಇನ್ನು ಜನರ ತೆರಿಗೆ ದುಡ್ಡನ್ನ ಜನಪ್ರತಿನಿಧಿಗಳು ತಮ್ಮ ಅಧಿಕಾರವನ್ನ ಬಳಸಿ ಯಾವ ರೀತಿಯಾಗಿ ಬಳಸಿಕೊಳ್ತಿದ್ದಾರೆ ಅನ್ನೋದನ್ನ ನಾವಿಲ್ಲಿಗೆ ನೋಡ್ತಾ ಹೋಗೋಣ. ಶಾಸಕರ ಬಳಿಕ ವಿಧಾನ ಪರಿಷತ್ ಸದಸ್ಯರ ಸರದಿ. ಜನರ ತೆರಿಗೆ ದುಡ್ಡಲ್ಲಿ ಜನಪ್ರತಿನಿಧಿಗಳ ಕುಂಭಮೇಳ ಜಾತ್ರೆ. ಪ್ರಯಾಗ್‌ರಾಜ್ ಪ್ರವಾಸಕ್ಕೆ ಪರಿಷತ್ ಸದಸ್ಯರು ಕೂಡ ಈಗ ಮುಂದಾಗಿದ್ದಾರೆ. ಶಾಸಕರು ತೆರಳುವಂತ ನಿಟ್ಟಿನಲ್ಲಿ ಪ್ರಕ್ರಿಯೆಗಳಾಗಿದೆ. ಸೊ ಇದೀಗ ಪರಿಷತ್ನ ಸದಸ್ಯರು ಕೂಡ ಆ ನಿಟ್ಟಿನಲ್ಲಿ ತೆರಿಗೆ ಹಣವನ್ನ ಬಳಸಿ ಕುಂಭಮೇಳಕ್ಕೆ ಹೋಗೋದಿಕ್ಕೆ ಇದೀಗ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅಧ್ಯಯನದ ಹೆಸರಿನಲ್ಲಿ ಉತ್ತರ ಪ್ರದೇಶ, ದೆಹಲಿ ಪ್ರವಾಸವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಫೆಬ್ರವರಿ 16ರಿಂದ 21ರವರೆಗೆ ಈ ಸಮಿತಿ ಪ್ರವಾಸವನ್ನ ಕೈಗೊಳ್ತಾ ಇದೆ. ಅಧ್ಯಕ್ಷ ಶರವಣ ನೇತೃತ್ವದಲ್ಲಿ ಪ್ರವಾಸಕ್ಕೆ ತೆರಳುತ್ತೆ ಈ ತಂಡ. ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ನೇತೃತ್ವದಲ್ಲೂ ಕೂಡ ಪ್ರವಾಸಕ್ಕೆ ತೆರಳಲಿದ್ದಾರೆ. ಪ್ರಯಾಗ್ರಾಜ್ಗೆ ತೆರಳೋದಕ್ಕೆ ರುದ್ರಪ್ಪ ಲಮಾಣಿ ಟೀಮ್ ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದೆ. ಈಗ ಮತ್ತೊಂದು ತಂಡದಿಂದಲೂ ಕೂಡ ಅಧ್ಯಯನದ ಹೆಸರಿನಲ್ಲಿ ಟ್ರಿಪ್ಗೆ ಪ್ಲಾನ್ ಆಗಿದೆ. ಪರಿಷತ್ ಸದಸ್ಯರನ್ನ ಒಳಗೊಂಡಿರುವಂತಹ ಸರ್ಕಾರಿ ಭರವಸೆಗಳ ಸಮಿತಿ, ಸರ್ಕಾರಿ ಭರವಸೆಗಳ ಸಮಿತಿಯ ಸದಸ್ಯರು ಪ್ರವಾಸವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಸೊ ಈ ಮೂಲಕ ಜನರ ತೆರಿಗೆ ದುಡ್ಡನ್ನ ಬಳಸಿಕೊಂಡು ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ ಕೊಟ್ಟಿರುವ ಭರವಸೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಶಾಸಕರುಗಳು ಹೇಳ್ತಾ ಇದ್ದಾರೆ ನಮಗೆ ಅನುದಾನಗಳು ಸಾಕಾಗ್ತಾ ಇಲ್ಲ ಅಂತ ಕಾಂಗ್ರೆಸ್ನ ಶಾಸಕರೇ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈ ರೀತಿಯಾಗಿ ಕುಂಭಮೇಳಕ್ಕೆ ಹೋಗೋದಕ್ಕೆ ಜನರ ತೆರಿಗೆ ದುಡ್ಡನ್ನು ಬಳಸ್ಕೊಳ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಜನರಿಗೆ ಬೆಲೆ ಏರಿಕೆ ಬಿಸಿ ನಿತ್ಯವೂ ಕೂಡ ತಡ್ತಾ ಇದೆ. ಬನ್ನಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತೇಶ್, ಈ ರೀತಿಯಾಗಿ ಜನರ ತೆರಿಗೆ ದುಡ್ಡನ್ನು ಬಳಸಿಕೊಂಡು ಅಧ್ಯಯನದ ಹೆಸರಿನಲ್ಲಿ ಈ ರೀತಿಯಾಗಿ ಕುಂಭಮೇಳಕ್ಕೆ ಪ್ರವಾಸದ ಪ್ಲಾನ್, ಬೇರೆ ಬೇರೆ ರೀತಿಯ ಹೆಸರಿನಲ್ಲಿ ಇದೀಗ ಕುಂಭಮೇಳಕ್ಕೆ ಹೋಗೋದಕ್ಕೆ ಪ್ಲಾನ್ಗಳಾಗ್ತಾ ಇದೆ. ಜನರಿಂದ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದ್ರು ಕೂಡ ಯಾವುದು ಕೂಡ ಈ ಒಂದು ಜನಪ್ರತಿನಿಧಿಗಳಿಗೆ ಅದು ಮ್ಯಾಟರ್ ಆಗೋದಿಲ್ವಾ ಅಂತ. ಹಾಗಾದ್ರೆ
ನಿಜ ಮಧುಕರ್, ಯಾಕಂದರೆ ಮೊನ್ನೆ ಮೊನ್ನೆ ಅಷ್ಟೇ ವಿಧಾನ ಪರಿಷತ್ನ ವಸತಿ ಸಮಿತಿಯ ಶಾಸಕರುಗಳು ಕೂಡ ಕುಂಭಮೇಳ ಪ್ರವಾಸಕ್ಕೆ ಅನುಮೋದನೆ ಪಡೆದಿದ್ದು, ಅದಕ್ಕೆ ತಯಾರಿಗಳನ್ನು ಮಾಡಿಕೊಂಡಿದ್ದು ಕೂಡ ಸಾರ್ವಜನಿಕವಾಗಿ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಅಂದರೆ ಶಾಸಕರುಗಳಿಗೆ ತಮ್ಮದೇ ಸ್ವಂತ ಖರ್ಚಿನಲ್ಲಿ ಹೋಗಿ ಬರುವಂತಹ ಸಾಮರ್ಥ್ಯ ಇದೆ, ತಿಂಗಳಿಗೆ ಸಂಬಳ ಪಡಿತಾರೆ, ಭತ್ಯೆಗಳನ್ನು ಪಡಿತಾರೆ. ಇದೆಲ್ಲದರ ನಡುವೆ ಕೂಡ ಸರ್ಕಾರದ ಅಂದರೆ ಅಧ್ಯಯನದ ಹೆಸರಲ್ಲಿ ಪ್ರಯಾಗ್ರಾಜ್ಗೆ ಹೋಗಿ ಬರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಈಗ ಅದರ ಮುಂದುವರಿದ ಭಾಗ ಅನ್ನುವಂತೆ ವಿಧಾನ ಪರಿಷತ್ತಿನ ಭರವಸೆಗಳ ಸಮಿತಿ ಕೂಡ ಈಗ ಪ್ರಯಾಗ್ರಾಜ್ಗೆ ಅಧ್ಯಯನದ ಹೆಸರಿನಲ್ಲಿ ತೆರಳ್ತಾ ಇರುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಟೀಕೆಗೆ ಗುರಿಯಾಗ್ತಾ ಇದೆ. ಅಂದ್ರೆ ಜನರ ತೆರಿಗೆ ದುಡ್ಡಿನಲ್ಲಿ ವಿಧಾನ ಪರಿಷತ್ನ ಸದಸ್ಯರು ಈ ರೀತಿ ಪ್ರಯಾಗ್ರಾಜ್ಗೆ ಹೋಗು ಬರೋದು, ಅಧ್ಯಯನದ ಹೆಸರಿನಲ್ಲಿ ಕುಂಭಮೇಳವನ್ನು ನೋಡ್ಕೊಂಡು ಬರುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಗಳು ಎದ್ದಿದ್ದಾವೆ. ವಿಧಾನ ಪರಿಷತ್ ಸದಸ್ಯರಿಗೆ ತಮ್ಮದೇ ಖರ್ಚಿನಲ್ಲಿ, ಅಂದರೆ ಸ್ವಂತ ಖರ್ಚಿನಲ್ಲಿ ಹೋಗಿ ಬರುವಂತಹ ಎಲ್ಲ ಸಾಮರ್ಥ್ಯಗಳು ಇದ್ದಾಗ ಜನರ ತೆರಿಗೆ ಹಣವನ್ನು ಬಳಸಿಕೊಂಡು ಹೋಗಿ ಬರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಗಳಿದ್ದಾವೆ. ಇದರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶರವಣ ಜೊತೆಗೆ ಕಾಂಗ್ರೆಸ್ MLCಗಳು ಕೂಡ ಇದ್ದಾರೆ, BJP MLCಗಳು ಕೂಡ ಇದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಪ್ರವಾಸಕ್ಕೆ ಹೊರಡುವಂಥ TP ಕೂಡ ರೆಡಿಯಾಗಿದೆ. 16ನೇ ತಾರೀಕು ಎಲ್ಲರೂ ಕೂಡ ಬೆಂಗಳೂರಿನಿಂದ ಪ್ರವಾಸಕ್ಕೆ ಹೊರಡ್ತಾರೆ. 16, 17, 18, 19, 20, 21ಕ್ಕೆ ಅವರು ವಾಪಸ್ ಆಗ್ತಾರೆ. 19 ಮತ್ತು 20ನೇ ತಾರೀಕು ಪ್ರಯಾಗ್ರಾಜ್ ಮತ್ತು ಅಯೋಧ್ಯೆಯಲ್ಲಿ ಇವರ ಪ್ರವಾಸ ಇದೆ. ಅಂದರೆ ಈಗ ಅಧ್ಯಯನದ ನೆಪದಲ್ಲಿ ಹೋಗುವಂಥದ್ದು ಎಷ್ಟು ಹಾಸ್ಯಾಸ್ಪದ ಅನ್ಸುತ್ತೆ. ಈಗಿನ ತಂತ್ರಜ್ಞಾನ, ಈಗಿನ ಜ್ಞಾನಾರ್ಜನೆಗೆ ಅವಕಾಶಗಳು ಇರುವಂಥ ಈ ಸಂದರ್ಭದ, ಅಂದರೆ ಇಲ್ಲಿ ಕೂತ್ಕೊಂಡು ಪ್ರಪಂಚದ ಯಾವುದೇ ಮೂಲೆಯ ವಿಚಾರಗಳನ್ನು ತಿಳಿದುಕೊಳ್ಳುವಂತಹ ತಂತ್ರಜ್ಞಾನಗಳು ಇರುವಂಥ ಈ ಸಂದರ್ಭದಲ್ಲಿ ಅಧ್ಯಯನದ ಹೆಸರಿನಲ್ಲಿ ಹೋಗೋದು ನಿಜಕ್ಕೂ ಹಾಸ್ಯಾಸ್ಪದ ಅನ್ಸುತ್ತೆ.
Okay,
ಅಂದರೆ ಇವರು ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗೋದೇ ಆದರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಹೋಗಿ ಬರ್ಬೋದಾಗಿತ್ತು. ಆದರೆ ಸಾರ್ವಜನಿಕರ ತೆರಿಗೆ ದುಡ್ಡನ್ನು ಬಳಸ್ಕೊಂಡು ಈ ರೀತಿಯಾಗಿ ತಮ್ಮ ವೈಯಕ್ತಿಕ ಅಂದರೆ ಅಧ್ಯಯನದ ನೆಪ ಒಂದು ಕಡೆ, ಇನ್ನೊಂದು ಕಡೆ ತಮ್ಮ ವೈಯಕ್ತಿಕವಾಗಿ ಅವರು ಹೋಗಿ ಬರಬೇಕಾಗಿರ್ತಕ್ಕಂಥ ಅವರು ಅಂದ್ಕೊಂಡಿದ್ದನ್ನು ಸರ್ಕಾರದ ದುಡ್ಡಿನಲ್ಲಿ ಹೋಗಿ ಬರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಬಹಳ ಟೀಕೆಗೆ ಗುರಿಯಾಗ್ತಾ ಇದೆ.
yes,
ಸೊ ಇಂಥದಕ್ಕೆ ಅವಕಾಶಗಳು ಕೂಡ, ಅಂದರೆ ಅವರು ಇರುವಂಥ ಅವಕಾಶಗಳನ್ನು, ಅಧ್ಯಯನದ ಹೆಸರು ಏನೂ ಇದೆ, ಈ ಅಧ್ಯಯನದ ಹೆಸರಿನಲ್ಲಿ ಇರುವಂಥ ಅವಕಾಶಗಳನ್ನು ಕೂಡ ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
okay
ಒಂದು ಕಡೆ MLA PAಗಳಿಗೆ, ಸಚಿವರು PAಗಳಿಗೆ 3 ತಿಂಗಳಿಂದ ಸಂಬಳ ಇಲ್ಲ, ಹಣ ಇಲ್ಲ ಕೊಡೋದಕ್ಕೆ ಅಂತಾರೆ. ಆದರೆ ಇಂಥ ಪ್ರವಾಸಗಳಿಗೆ ಅನುಮೋದನೆ ಕೊಡ್ತಾರೆ, ಅದಕ್ಕೆ ಸರ್ಕಾರ ಹಣ ಕೊಡೋದು ಕೂಡ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ ಆಗಿದೆ.
okay Marutesh, okay, thank you Marutesh ಡೀಟೇಲ್ಸ್ಗೆ.
Madhukar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.